ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಶುಭ ಸಂದರ್ಭದಲ್ಲಿ ನಿನ್ನೆಯ ಶಿವರಾತ್ರಿ ಮಹೋತ್ಸವ, ಇವತ್ತು ಪಾರಣೆಯ ದಿನ, ಬಹಳ ವಿಶೇಷವಾಗಿರ್ತಕ್ಕಂತಹ ಚತುರ್ದಶಿ ಸೋಮವಾರ ಮಾಸ ಶಿವರಾತ್ರಿ ಅಂತ ಹೇಳಿ ಪ್ರತಿ ಮಾಸದಲ್ಲೂ ಆಚರಣೆ ಮಾಡಲಾಗತ್ತೆ. ಇವತ್ತು ಮಹಾಶಿವರಾತ್ರಿ ಮಹೋತ್ಸವದ ಪಾರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಪಾರಣೆಯ ಈ ಶುಭ ಸಂದರ್ಭದಲ್ಲಿ ನಿನ್ನೆ ನೀವೆಲ್ಲರೂ ಶಿವ ಪಂಚಾಕ್ಷರಿ ಜಪವನ್ನು ಮಾಡಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಹಾಗೆ ಸಾಕಷ್ಟು ಜನ ನಮ್ಮ ಸನ್ನಿಧಿಗೆ ಬಂದಿದ್ದೀರಿ ಅಂತ ಕೂಡ ಭಾವಿಸ್ತೀನಿ. ಇವತ್ತು ರುದ್ರಹೋಮ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಪೂರ್ಣಾಹುತಿಯಾಗುವಂಥದ್ದು. ಎಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮ್ಮೆಲ್ಲರ ಪರವಾಗಿ ಸರ್ವೇ ಜನಾಃ ರಕ್ಷಣಾರ್ಥಂ ಸಮಸ್ತ ದುರಿತೋಪಶಮನಾರ್ಥಂ ಸರ್ವದುಷ್ಟಾರಿಷ್ಟದೋಷ ನಿವಾರಣಾರ್ಥಂ ಸಮಸ್ತ ಲೋಕ ಕಲ್ಯಾಣಾರ್ಥಂ ಅಂತ ಹೇಳಿ ನಾವು ಸಂಕಲ್ಪವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗೆ ನಿನ್ನೆ ಶಿವನನ್ನು ಧ್ಯಾನ ಮಾಡಿದಿರಿ, ಇವತ್ತು ಮಹಾಲಕ್ಷ್ಮೀ ದೇವಿಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡಿಕೊಳ್ಳೋದಕ್ಕೆ ನಿಮಗೆ ಸಾಧ್ಯ ಆದರೆ ಶಿವನ ಆಲಯಕ್ಕೆ ಹೋಗಿ ಅಕ್ಕಿ ಮೆತ್ತು ಬೆಲ್ಲವನ್ನು ಅಕ್ಕಿ ಬೆಲ್ಲವನ್ನು ಶಿವನ ಸಾನ್ನಿಧ್ಯಕ್ಕೆ ಕೊಡಿ. ಇಲ್ಲ ಯಾರಾದರೂ ವಿಪರೀತವಾದ ಬಡತನದಲ್ಲಿ ಇರತಕ್ಕಂಥವರು, ತಿನ್ನೋದಕ್ಕೆ ಅನ್ನಗತಿ ಇಲ್ಲ ಅನ್ನೋ ರೀತಿಯಲ್ಲಿರತಕ್ಕಂತಹವರು, ಹಾಗೆ ಯಾರಾದರೂ ಬಹಳ ವಿಶೇಷವಾಗಿರ್ತಕ್ಕಂತಹ ಕಾರ್ಮಿಕರು, ಆ ಕಾರ್ಮಿಕರಿಗೆ ನಾವು ಎಷ್ಟೆಷ್ಟು ಸೇವೆಯನ್ನು ಮಾಡ್ತೀವೋ ಅಷ್ಟಷ್ಟು ಕೂಡ ನಾವು ಉನ್ನತ ಫಲಗಳನ್ನು ಪಡ್ಕೊಳ್ತೀವಿ. ಶಿವ ಶಿವ ಸಮಾನ ಧಾತನೈ ಅಂತ ಹೇಳ್ತಾರೆ. ಹಾಗೆ ಶಿವ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಕೊಡ್ತಾನಂತೆ. ಇವತ್ತು ನೀವು ಶಿವನನ್ನು ಒಲಿಸ್ಕೊಳ್ಬೇಕಂದ್ರೆ, ನಿಮಗೆ ಮಹಾಲಕ್ಷ್ಮಿ ಬರಬೇಕು ಅಂತಂದರೆ ಶಿವನ ರೂಪಿಯಾಗಿರ್ತಕ್ಕಂತಹ ಕಾರ್ಮಿಕರಿಗೆ ಬಿಳಿಯ ಅನ್ನ, ಮೊಸರನ್ನ, ಈ ಥರದ ಅನ್ನವನ್ನು ಕೊಡಿಸಿ ಅವರನ್ನು ತೃಪ್ತಿಪಡಿಸಿ ಬಹಳ ಒಳ್ಳೆಯ ಫಲ ಸಿಗುತ್ತೆ. ಅದರ ಜೊತೆಯಲ್ಲಿ ಸಂಧ್ಯಾಕಾಲದಲ್ಲಿ ಆರು ಗಂಟೆಯಿಂದ ಏಳು ಗಂಟೆ ಒಳಗಾಗಿ ಕನಕಧಾರ ಸ್ತೋತ್ರ ಅಂತ ಹೇಳಿ ಶಂಕರಾಚಾರ್ಯರು ಮಾಡಿಕೊಟ್ಟಿರುವಂಥದ್ದು. ಆ ಕನಕಧಾರ ಸ್ತೋತ್ರವನ್ನು ಪಠಣ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಮನೆಯಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯವನ್ನು ಪಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಹಾಗೆ ನಾಳೆ ಅಮಾವಾಸ್ಯೆ ಮಂಗಳವಾರ ಬಂದಿದೆ, ಗ್ರಹಣ ಇದೆ, ಅದಾಗತ್ತೆ ಇದಾಗತ್ತೆ, ಹಾಗಾಗೋಗ್ತೀರಾ ಹೀಗಾಗೋಗ್ತೀರಾ ಅಂತೆಲ್ಲ ಹೆದರಿಸ್ತಾರೆ. ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ ಹೇಳಿ ನಿಮ್ಮ ಕುಲದೇವರನ್ನ, ಕುಲದೇವತೆಯನ್ನ, ನಿಮ್ಮ ತಂದೆ ತಾಯಿಗಳನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಯಾವುದೇ ರೀತಿಯಾದ ಬಾಧೆಗಳು ನಮಗೆ ಅಂಟೋದಿಲ್ಲ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ತಿಳಿಸ್ತಾ, ನಾಳೆಯ ಅಮಾವಾಸ್ಯೆ ಬಹಳ ಒಳ್ಳೆಯ ಪರ್ವಕಾಲ, ಮಂಗಳವಾರ ಬಂದಿದೆ. ಅದರ ಬಗ್ಗೆ ನಾಳಿನ ಸಂಚಿಕೆಯಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ನೋಡ್ತಾ ಇರಿ ನಮ್ಮ ದತ್ತಧಾರೆ ಕಾರ್ಯಕ್ರಮವನ್ನು. ಸುಲಭವಾಗಿ ಯಾವುದೇ ವಿಧವಾದ ಆತಂಕಕ್ಕೂ ಒಳಗಾಗದೆ, ದೇವರು ಅಂತಂದರೆ ಭಕ್ತಿ ಭಯ ಅಂತ ಹೇಳ್ತಾರೆ. ಭಯ ಅಂದರೆ ದೇವ್ರು ನನ್ನನ್ನು ಶಿಕ್ಷೆ ಕೊಟ್ಬಿಡ್ತಾನ, ದೇವ್ರಿಗೆ ನಾನು ಪೂಜೆ ಮಾಡದೇ ಇದ್ರೆ ದೇವ್ರು ನಂಗೆ ಶಿಕ್ಷೆ ಕೊಟ್ಬಿಡ್ತಾನೆ, ಆ ರೀತಿಯಾದ ಭಯ ಅಲ್ಲ. ನನ್ನ ಭಗವಂತ ನಾನು ಅಪ್ಪಿ ತಪ್ಪಿ ಬೆಳಗ್ಗೆ ಎದ್ದು ಅವನನ್ನು ಮಾತಾಡಿಸ್ಲಿಲ್ಲ ಅಂತಂದರೆ ಅವನ ನನ್ನ ಫ್ರೆಂಡ್ಶಿಪ್ ಅಂತ ಹೇಳ್ತಾರೆ. ಭಗವಂತನ ಜೊತೆಯಲ್ಲಿ ಸಖ್ಯ, ಭಕ್ತಿಯನಲದು ಶ್ರವಣ ಕೀರ್ತನ ಚಿತ್ತ ಬಗಲದ ಧ್ಯಾನಾಸಕ್ತಿ ಸ್ಮರಣೆಯು ಅಂತ ಹೇಳ್ತಾರೆ. ಭಕ್ತಿಯನಲದು ಸಖ್ಯ ಅಂತ ಹೇಳ್ತಾರೆ. ಆ ಭಗವಂತನ ಸಖ್ಯವನ್ನು ನಾವು ಬೆಳೆಸ್ಕೋಬೇಕಂತೆ. ಎಲ್ಲಿ ಭಗವಂತನ ಮಾತಾಡ್ಸ್ದಿರ ಇದ್ರೆ ಅವ್ನು ನಮ್ಮ ಕೈಗೆ ಸಿಗಲ್ವೋ ಅನ್ನೋ ಒಂದು ಭಯನಲ್ಲಿ ನಾವು ಭಕ್ತಿಪೂರ್ವಕವಾಗಿ ಅವನನ್ನು ಪ್ರಾರ್ಥನೆ ಮಾಡಬೇಕು. ಅದರ ಬಗ್ಗೆ ನಾಳಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ಮಹೋತ್ಸವದ ಫಲವಾಗಿ ನಿಮ್ಮ ಸಂಕಷ್ಟಗಳೆಲ್ಲ ನಿವಾರಣೆ ಆಗಲಿ. ಸದಾಕಾಲ ಮನೆಯಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಸದಾಕಾಲ ನೆಲೆಸಲಿ, ಸುಖ ಶಾಂತಿ ನೆಮ್ಮದಿ ಎಲ್ಲರಿಗೂ ಸಿಗಲಿ ಅಂತ ಹೇಳಿ ಆ ಸಾಂಬ ಪರಮೇಶ್ವರ ಸ್ವರೂಪಿಯಾಗಿರ್ತಕ್ಕಂತಹ ಸದ್ಗುರು dattatreya ರ ದಿವ್ಯ ಪಾದಾರವಿಂದಗಳಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.